ನಡೆದಾಡುವ ಉಸಿರಾಡುವ ಕಾನೂನಿನ ಕೋಶ ಅಂತ ಹೇಳಿದ್ರೆ ನಮ್ಮ ಅಮ್ಲಾನ್ ಬಿಸ್ವಾಸ್ರವರು. ಹಾಗೂ ನಮ್ಮ ಇಲಾಖೆಯ ಆಯುಕ್ತರು ಹೊಸ ತಂತ್ರಜ್ಞಾನವನ್ನು ಬೆರೆಸಿ ಜನಪರವಾಗಿ ಜನಗಳ ಶೋಷಣೆಯನ್ನು ಕಡಿಮೆ ಮಾಡಿ ಹೇಗೆ ಸರ್ಕಾರ ಜನಪರವಾಗಿ ಕೆಲಸ ಮಾಡಬೇಕು ಅನ್ನೋದಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ಬದಲಾವಣೆಗೆ ಸರ್ವಸ್ವವಾಗಿ ತಮ್ಮನ್ನು ತೊಡಗಿಸ್ಕೊಂಡಿರ್ತಕ್ಕಂಥ ಆಯುಕ್ತರು ನಮ್ಮ ಸುನೀಲ್ ಕುಮಾರ್ ರವರು. ಹಾಗೆ ಬೆಂಗಳೂರಿನ ಜಿಲ್ಲಾಧಿಕಾರಿಗಳು ಅತ್ಯಂತ ಜನಪರ ಅಧಿಕಾರಿ ಜಗದೀಶ್ ರವರಿದ್ದಾರೆ, ನಮ್ಮ ವಿಪತ್ತು ನಿರ್ವಹಣೆ ಆಯುಕ್ತರಿದ್ದಾರೆ, ಹಲವಾರು ಜಿಲ್ಲಾಧಿಕಾರಿಗಳಿದ್ದಾರೆ, ನಮ್ಮ ಇಲಾಖೆಯ ಅನೇಕ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳಿದ್ದಾರೆ, ತಹಶೀಲ್ದಾರರು, ACಗಳು, DCಗಳು ಇದ್ದಾರೆ. ಅವರೆಲ್ರಿಗೂ ಕೂಡ ನಾನು ತಾವೆಲ್ಲ ಬಂದು ಭಾಗವಹಿಸಿದ್ದಕ್ಕೆ ಧನ್ಯವಾದ. ಮುಖ್ಯವಾಗಿ ಇವತ್ತು ಸುಮಾರು 1000 ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನೂತನವಾಗಿ Karnataka ಸರ್ಕಾರದ ಸೇವೆಗೆ ನಾವು ನೇಮಕ ಮಾಡಿಕೊಳ್ತಾ ಇದ್ದೇವೆ. ತಾವು ತಮ್ಮ ಕುಟುಂಬ ಸಮೇತರಾಗಿ ಇಲ್ಲಿ ಬಂದಿದ್ದೀರಾ. ತಮಗೆಲ್ಲ ಶುಭಾಶಯಗಳು, ಅಭಿನಂದನೆಗಳು. ಸಾರ್ಥಕ ಸೇವೆಗೆ ಇವತ್ತು ಮುನ್ನುಡಿಯನ್ನ ತಾವು ಇಡ್ತಾ ಇದ್ದೀರಾ, ತಮಗೆ ಶುಭವನ್ನ ಕೋರ್ತೇನೆ. ಹಾಗೆ ನಮ್ಮ ಈ ಆಡಳಿತ ಸುಧಾರಣೆಯ ದಿಕ್ಕಿನಲ್ಲಿ ಉತ್ತಮ ಆಡಳಿತ ಕೊಡಬೇಕು ಅಂತೇಳಿ ಸುಮಾರು 4000 ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಇಂದು ನಾವು ಲ್ಯಾಪ್ಟಾಪ್ ಅನ್ನ ವಿತರಣೆ ಮಾಡ್ತಾ ಇದ್ದೇವೆ, ಕ್ರೋಮ್ ಬುಕ್ ಅನ್ನ. ಅದನ್ನ ಸ್ವೀಕರಿಸಲಿಕ್ಕೆ ಹಾಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ VAOಗಳು ಬಂದಿದ್ದಾರೆ. ಹಾಗೂ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಿರಂತರವಾಗಿ ಸಹಕಾರ ಕೊಡ್ತಾ ಇರ್ತಕ್ಕಂಥ ಸುದ್ದಿ ಮಾಧ್ಯಮದ ಸ್ನೇಹಿತರು ಕೂಡ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಇಂದು ಈ ಕಾರ್ಯಕ್ರಮದ ಶುಭಾಶಯಗಳು, ಧನ್ಯವಾದಗಳು. ಬಂಧುಗಳೇ, ಇಂದು ಮುಖ್ಯವಾಗಿ 1000 ಗ್ರಾಮ ಆಡಳಿತ ಅಧಿಕಾರಿಗಳನ್ನ ನಾವು ನೇಮಕ ಮಾಡ್ಕೊಳ್ತಾ ಇದ್ದೇವೆ. ಇದಕ್ಕೆ ಈ ಹಿಂದೆ ನೋಡಿದಾಗ ಆ ಒಂದು ಜಿಲ್ಲೆ, ಈ ಒಂದು ಜಿಲ್ಲೆ, ಅಲ್ಲೊಂದು 20 ಜನ, ಇಲ್ಲೊಂದು 10 ಜನ ನೇಮಕ ಆಗ್ತಾ ಇದ್ದು ಬಿಟ್ರೆ, ನಾನು ಇತ್ತೀಚಿನ ವರ್ಷಗಳ ದಾಖಲೆಗಳನ್ನ ತೆಗೆಸಿ ನೋಡಿದಾಗ ಎಲ್ಲೂ ಕೂಡ ಒಂದೇ ಸಂದರ್ಭದಲ್ಲಿ ಏಕಕಾಲದಲ್ಲಿ 1000 ಗ್ರಾಮ ಆಡಳಿತಾಧಿಕಾರಿಗಳ ನೇಮಕ ಮಾಡಿದ ಉದಾಹರಣೆ ಇಲ್ಲ. ಹಾಗಾಗಿ ಇವತ್ತು ದಾಖಲೆ ಅಂತ ಹೇಳ್ಬೋದು, 1000 ಗ್ರಾಮ ಆಡಳಿತ ಅಧಿಕಾರಿಗಳ ನೇಮಕಾತಿಯನ್ನ Karnataka ಸರ್ಕಾರ ಮಾಡ್ತಾ ಇದೆ. ಇದೊಂದು ದಾಖಲೆ. ಅಷ್ಟೇ ಅಲ್ಲ, ಹಿಂದೆ ಆಯಾ ಜಿಲ್ಲೆಯಲ್ಲಿ ನೇಮಕಾತಿ ಆಗ್ತಾ ಇತ್ತು, ಅದನ್ನ PUCಯ ಅಂಕಗಳ ಆಧಾರದ ಮೇಲೆ ನೇಮಕಾತಿ ಆಗ್ತಾ ಇತ್ತು.
ಆದರೆ ಇದರಿಂದ ವ್ಯಾಪಕವಾಗಿ ದೂರು, ನೋವು, ದುಮ್ಮಾನಗಳು ನಮ್ಮ ಅರ್ಜಿದಾರರಿಂದ ಕೇಳಿ ಬರ್ತಾ ಇತ್ತು. ಯಾಕೆ ಅಂದ್ರೆ ಕೆಲವು ಭಾಗದಲ್ಲಿ ಇದು ಪಾರದರ್ಶಕತೆ ಹೊಂದಿಲ್ಲ ಮತ್ತು ಯಾವುದೋ ಒಂದು ಜಿಲ್ಲೆಯಲ್ಲಿ ಮಾಡ್ಕೊಳ್ತಾರೆ, ನಮಗೆ ಗೊತ್ತಾಗೋದಿಲ್ಲ, ಈ ರೀತಿಯ ದೂರುಗಳು ಇದ್ದವು. ಇದರಿಂದ ನ್ಯಾಯ ಸಿಗ್ತಾ ಇಲ್ಲ ಅಂತೇಳಿ ಅನೇಕ ಅರ್ಜಿದಾರರು ದೂರು ಕೊಡ್ತಾ ಇದ್ರು. ಹಾಗಾಗಿ ನಮ್ಮ ಸರ್ಕಾರ ಬಂದ ನಂತರ ಇದನ್ನ ನಾವು ತೀರ್ಮಾನ ಮಾಡಿ ಇಡೀ ರಾಜ್ಯದಲ್ಲಿ ಒಂದೇ ಬಾರಿಗೆ ಪಾರದರ್ಶಕವಾಗಿ ನೇಮಕಾತಿ ಆಗಬೇಕು. ರಾಜ್ಯದ ಯಾವುದೇ ಮೂಲೆಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಸಮಾನ ಅವಕಾಶ ಸಿಗಬೇಕು. ಚಾಮರಾಜನಗರದಲ್ಲಿ ಬೀದರ್ನವರು ಬಂದು ಕೆಲಸ ಮಾಡಬೇಕಾದ್ರೆ, ಅಥವಾ ವಿಜಯಪುರ ಜಿಲ್ಲೆಯಲ್ಲಿ ಯಾರೋ ಮುಳುಬಾಗಿಲಿನವರು ಹೋಗಿ ಕೆಲಸ ಮಾಡಬೇಕಾದ್ರೆ, ಮಂಗಳೂರಿನಲ್ಲಿ ಯಾವುದೋ ನಮ್ಮ ರಾಯಚೂರಿನವ್ರು ಕೆಲಸ ಮಾಡಬೇಕಾದ್ರೆ, ಇಡೀ ರಾಜ್ಯದಲ್ಲಿ ಯಾರಿಗೆ ಎಲ್ಲಿ ಬೇಕಾದರೂ ಅರ್ಜಿ ಸಲ್ಲಿಸುವ ಸಮಾನ ಅವಕಾಶ ಸಿಗಬೇಕು ಅಂತೇಳಿ ರಾಜ್ಯದಲ್ಲಿ ನಾವು ಈ ಬಾರಿ KEA ಮುಖಾಂತರ ಒಂದೇ ಬಾರಿ ಅರ್ಜಿಯನ್ನ ಕರೆದು ಅವರೆಲ್ಲರಿಗೂ ಕೂಡ ರಾಜ್ಯ ಮಟ್ಟದಲ್ಲಿ ಒಂದೇ ಪಾರದರ್ಶಕ ಪರೀಕ್ಷೆಯನ್ನ ಮಾಡಿ ಯಾರು ಉತ್ತಮ ಅಂಕಗಳನ್ನು ಪಡೆದುಕೊಂಡಿದ್ದಾರೆ ಅವರಿಗೆ ಮಾತ್ರ ಅವರ ಮೆರಿಟಿನ ಆಧಾರದ ಮೇಲೆ, ಅರ್ಹತೆಯ ಆಧಾರದ ಮೇಲೆ ಯಾವುದೇ ಮಧ್ಯದಲ್ಲಿ ಬೆರಳು ತೂರಿಸಲಿಕ್ಕೆ ಅವಕಾಶ ಇಲ್ಲದೆ ನೇರವಾಗಿ 1,000 ಅಧಿಕಾರಿಗಳಿಗೆ ನೇಮಕಾತಿಯನ್ನ ನಾವು ಮಾಡ್ತಾ ಇದ್ದೇವೆ. ಮತ್ತೊಂದು ದಾಖಲೆಯನ್ನ ನಾವು ಬರೆದಿದ್ದೇವೆ. ಬಹುಶಃ ಇಲ್ಲಿವರೆಗೂ ಕೂಡ Karnataka ದ ಯಾವುದೇ ನೇಮಕಾತಿಗೆ ಇಷ್ಟು ಸಂಖ್ಯೆಯಲ್ಲಿ ಅರ್ಜಿಗಳು ಬಂದಿರಲಿಲ್ಲ. ಮೊದಲನೇ ಬಾರಿಗೆ Karnataka ದ ಸರ್ಕಾರದಲ್ಲಿ 6,33,900 ಅರ್ಜಿದಾರರು ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. 6,33,913. ಈಗ ನೀವು ಈ ಸಭಾಂಗಣದಲ್ಲಿ ಕೂತಿರ್ತಕ್ಕಂಥ 1,000 ಜನ ನೀವು ಎಷ್ಟು ಪುಣ್ಯವಂತರು ಅಂತ ತಾವು ಅರ್ಥ ಮಾಡ್ಕೋಬೇಕು. 6,33,916 ಅರ್ಜಿದಾರರ ಪೈಕಿ ಆಯ್ಕೆ ಆಗಿರೋದು ಬರೀ ನೀವು 1,000. ಅಲ್ಲಿಗೆ ನೀವಿವತ್ತಿಲ್ಲಿ ಕೂತಿದ್ದೀರಲ್ಲ, ಎಷ್ಟು ಅದೃಷ್ಟವಂತರು ಅಂದ್ರೆ 0.0016% ಮಾತ್ರ ನೀವಿವತ್ತು ಸೆಲೆಕ್ಟ್ ಆಗಿದ್ದೀರಿ. 6,34,000ದಲ್ಲಿ 1,000 ಸೆಲೆಕ್ಟ್ ಆಗಿದ್ದೀರಿ ಅಂದ್ರೆ 0.0016% ಜನ ಮಾತ್ರ ಇವತ್ತು ಅರ್ಜಿದಾರರ ಪೈಕಿ ಇವತ್ತು ಅರ್ಹರಾಗಿ ಇಲ್ಲಿ ಕೂತಿದ್ದೀರಾ.
ನಾನು ನಿಮ್ಗೆ ಸವಾಲಾಗ್ತೇನೆ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ. ರಾಜ್ಯದಲ್ಲಿ ಏನೇನೋ ಚರ್ಚೆ ಆಗತ್ತೆ, ಮಾಧ್ಯಮದವರು ಇಲ್ಲಿದ್ದಾರೆ, ಯಾರಾದ್ರೂ ಒಬ್ರು ಇಲ್ಲಿ ನಿಂತ್ಕೊಂಡು ಒಂದು ಪೈಸಾ ಈ ಹುದ್ದೆಗೆ ಯಾರಿಗಾದ್ರೂ ಲಂಚ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಕೈ ಎತ್ತಿ ನಾನು ಸವಾಲಾಗ್ತೇನೆ. ಒಂದು ಪೈಸಾ ಲಂಚ ಇಲ್ಲದೆ 1,000 ಜನಗಳಿಗೆ ಉದ್ಯೋಗ ಕೊಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಸರ್ಕಾರದ ಪರವಾಗಿ ನನಗೆ ಸಂತೋಷ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ. ಒಂದು ಪೈಸಾ ಲಂಚ ಇಲ್ಲದೆ 1,000 ಜನಕ್ಕೆ ಇವತ್ತು ಯುವಕರಿಗೆ ಯುವತಿಯರಿಗೆ ಉದ್ಯೋಗ ಕೊಡ್ತಾ ಇದ್ದೇವೆ. ಯಾವುದೇ ಇದರಲ್ಲಿ ಮ್ಯಾನಿಪುಲೇಷನ್ಗೆ ಅವಕಾಶ ಇಲ್ಲ, ತಿರುಚಲಿಕ್ಕೆ ಅವಕಾಶ ಇಲ್ಲ. ಯಾರ್ದೋ ನನ್ನ ನೆಂಟರು ಈ 6,33,000 ಜನ ಅರ್ಜಿ ಹಾಕಿ ನನ್ನ ಮನೆಗೆ ಶಿಫಾರಸ್ ಮಾಡಿ ಅಂತ ಕೇಳ್ಕೊಂಡು ಬಂದವರು ಬರೀ 7-8 ಜನ ಬಂದಿದ್ದಾರೆ. ಇಲ್ಲ ಅಂದ್ರೆ ಇದ್ರಲ್ಲಿ ಏನಾದ್ರೂ ಬೆರಳು ತೋರಿಸೋದಕ್ಕೆ ಅವಕಾಶ ಇದ್ದಿದ್ರೆ ಯೋಚನೆ ಮಾಡಿ, 6,33,000ದಲ್ಲಿ ನನ್ನ ಮನೆ ಮುಂದ್ಗಡೆ 1 ಲಕ್ಷ ಜನನಾದ್ರೂ ಬಂದೋಗೋರು, ನಂದೊಂದು ಸೇರಿಸಿ ನಂದೊಂದು ಸೇರಿಸಿ ಅಂತ. ಯಾಕೆ ಅಂದ್ರೆ ಎಷ್ಟು ಪಾರದರ್ಶಕವಾಗಿ ಮಾಡಿದ್ದೀವಿ ಅಂದ್ರೆ 7-8 ಜನ ಮಾತ್ರ ನನ್ನ ಹತ್ರ ಬಂದು ನಾನು ಅರ್ಜಿ ಹಾಕಿದ್ದೀನಿ, ಏನನ್ನ ಸಹಾಯ ಮಾಡಿ ಅಂತ ಕೇಳಿದ್ದಾರೆ. ಆದ್ರೆ ನಾನ್ ಮನ್ಸು ಮಾಡಿದ್ರು ಒಬ್ಬರಿಗೆ ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಪಾರದರ್ಶಕವಾಗಿ 1 ರೂಪಾಯಿ ಲಂಚ ಇಲ್ಲದೆ ಇವತ್ತು 1,000 VAOಗಳನ್ನ ನಮ್ಮ ಸರ್ಕಾರದ ಸೇವೆಗೆ ಇವತ್ತು ನಾವು ನೇಮಕಾತಿಯನ್ನ ಮಾಡ್ತಾ ಇದ್ದೇವೆ. ನೀವು ಎಷ್ಟು ಅದೃಷ್ಟಶಾಲಿ ಅನ್ನೋದನ್ನ ತಾವೇ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಮಾತನಾಡ್ತಾರೆ ಸರ್ಕಾರ ಸೇವೆಗೆ ಲಂಚ ಪಂಚ ಅಂತೇಳಿ. ಇವತ್ತು 1,000 ಉದ್ಯೋಗ ನೇಮಕಾತಿ ಆದ್ರೂ ಇದರಲ್ಲಿ ಒಂದು ಡಿಸ್ಪ್ಯೂಟ್ ಇಲ್ಲ, ಒಂದು ಕೋರ್ಟ್ ಕೇಸ್ ಇಲ್ಲ, ಇಲ್ಲಿವರೆಗೆ ಒಂದು ತಕರಾರು ಇಲ್ಲದೆ ಪಾರದರ್ಶಕವಾಗಿ ನೇಮಕಾತಿಯನ್ನ ನಾವು ಮಾಡಿದ್ದೇವೆ. ಇದರಲ್ಲಿ ಪರೀಕ್ಷೆ Karnataka ದ ಹಿಸ್ಟ್ರಿಯಲ್ಲಿ ಇಷ್ಟು ಪರೀಕ್ಷೆ ಬರೆದವರು ಉದಾಹರಣೆನೇ ಇಲ್ಲ. ಹೈಯೆಸ್ಟ್ ಎಕ್ಸಾಮಿನೇಷನ್ ಬರೆದಂತಹದ್ದು KEA ಹಿಸ್ಟ್ರಿಯಲ್ಲಿ. ಇವತ್ತು ನಾವು ಒಂದು ಕಡೆನೂ ಕೂಡ ಮ್ಯಾಲ್ ಪ್ರಾಕ್ಟೀಸ್ ಅನ್ನೋ ಒಂದು ಕಂಪ್ಲೇಂಟ್ ಇಲ್ಲದೆ ನಮ್ಮ ಜಿಲ್ಲಾಧಿಕಾರಿಗಳು ಪೊಲೀಸ್ ಅವರ ಸಹಕಾರದಿಂದ ಎಲ್ಲೂ ಕೂಡ ಪರೀಕ್ಷೆಯಲ್ಲೂ ತಪ್ಪಾಗದ ಹಾಗೆ ನಾವು ಇದನ್ನ ನಿರ್ವಹಣೆಯನ್ನ ಮಾಡಿದ್ದೇವೆ ಅನ್ನೋದು ಒಂದು ಸಾಧನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ 1,000 ಜನ ತಾವು ಇವತ್ತು ಏನು ಆಯ್ಕೆ ಆಗಿದ್ದೀರಾ, ನಿಮ್ಗೆ ಇನ್ನೊಂದು ರಾಜ್ಯದಲ್ಲಿ ಅರ್ಜಿ ಸಲ್ಲಿಸಿದವರು 6,33,916. ಈ ಪರೀಕ್ಷೆ ಬರೆದಂಥವ್ರು ಸ್ವಲ್ಪ ಕಡಿಮೆ, ಆದರೆ ಪರೀಕ್ಷೆಯಲ್ಲಿ ನಾವು 35% ಮಾತ್ರ ಪಾಸಿಗೆ ಫಿಕ್ಸ್ ಮಾಡಿದ್ವಿ, 35% ಅಂಕ ತಗೋಬೇಕು ಅಂತ. ಇಷ್ಟು ಜನ ಅರ್ಜಿದಾರರ ಪೈಕಿ 35% ಮಾರ್ಕ್ಸ್ ತಗೊಂಡವರು ಬರೀ 46,000 ಜನ ಮಾತ್ರ.
ಅಂದ್ರೆ 10% ಮಾತ್ರ ಪಾಸ್ ಪರ್ಸೆಂಟೇಜ್ ಅನ್ನ ತೆಗೆದುಕೊಂಡಿದ್ದಾರೆ. ಅದರಲ್ಲಿ 1,000 ಜನಕ್ಕೆ ನಾವಿವತ್ತು ನೇಮಕಾತಿಯನ್ನ ಮಾಡ್ತಾ ಇದ್ದೇವೆ. ಈ ನೇಮಕಾತಿಯನ್ನ ನಾನು ವಿಧಾನಸೌಧದಲ್ಲೇ ಮಾಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡೆ. ಅವರು ಅದಕ್ಕೆ ಒಪ್ಪಿ ಇವತ್ತು ನಮಗೆ ತಾರೀಕು ಕೊಟ್ಟಿದ್ದಾರೆ. ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ಹೇಳಿದ್ರು, ಬರೋರ ಸಂಖ್ಯೆ ಬಹಳ ಇರುತ್ತೆ, ಬ್ಯಾಂಕ್ವೆಟ್ ಹಾಲಲ್ಲಿ ಜಾಗ ಸಾಲೋದಿಲ್ಲ, ಹೊರಗಡೆ ಎಲ್ಲಾದ್ರೂ ಸಭಾಭವನದಲ್ಲಿ ಮಾಡೋಣ, ಅದರಲ್ಲೂ GKVK auditorium ಅಲ್ಲಿ ಹೆಚ್ಚಿನ ಸ್ಥಳಾವಕಾಶ ಇದೆ, ಅಲ್ಲಿ ಮಾಡೋಣ ಅಂತಂದ್ರು. ನಾನು ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದೆ, ಮೊದಲನೇ ಬಾರಿಗೆ 1,000 ಜನ ಸರ್ಕಾರದ ಸೇವೆಯಲ್ಲಿ ಕಾಲಿಡ್ತಾ ಇದ್ದಾರೆ, ಮೊದಲನೇ ಬಾರಿಗೆ ವಿಧಾನಸೌಧಕ್ಕೆ ಬಂದು ಅವರು ಕಾಲಿಟ್ರೆ ಎಲ್ಲೋ ಒಂದು ಕಡೆ ಅವರಿಗೂ ಈ ಒಂದು ಸುಸಂದರ್ಭದ ಮಹತ್ವ ಅರ್ಥ ಆಗುತ್ತೆ. ಎಲ್ಲೋ ಒಂದು ಕಡೆ ಯಾವ ಆಶಯವನ್ನ ಇಟ್ಕೊಂಡು ಈ ವಿಧಾನಸೌಧವನ್ನ ಕಟ್ಟಿದ್ದಾರೆ. ನೀವು ಬರೋವಾಗ ಯಾರು ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ಈ ಕಟ್ಟಡದ ಮೇಲೆ ಬರ್ದಿದ್ದಾರೆ. ಎಷ್ಟು ಜನ ನೋಡಿದಿರ, ಏನ್ ಬರ್ದಿದ್ದಾರೆ ಯಾರಾದ್ರೂ ನೋಡಿ ಕೈ ಎತ್ತಿ ನೋಡಿದ್ರೆ? ಕೆಲವ್ರು ನೋಡಿದ್ದೀರಾ, ಕೆಲವ್ರು ನೋಡಿಲ್ಲ. ನಾನು ತಮ್ಗೆ ಮನವಿ ಮಾಡ್ತೇನೆ, ಹೋಗೋವಾಗ ಒಂದು ಬಾರಿ ತಲೆ ಎತ್ತಿ ಈ ಕಟ್ಟಡದ ಮೇಲೆ ಏನು ಬರ್ದಿದ್ದಾರೆ, ಅದರ ಕೆಳಗಡೆ ಯಾವ ದ್ವಾರದಲ್ಲಿ ನೀವು ಪ್ರವೇಶ ಮಾಡಿದ್ದೀರಾ ಅದನ್ನ ಒಂದು ಬಾರಿ ಕಣ್ಣಾಯಿಸಿ ನೋಡ್ಬೇಕು. ಆದ್ರೆ ಕೆಳಗಡೆ ನೀವು ಹೆಜ್ಜೆ ಇಡಬೇಕು ಅಂತ ನಾನು ನಿಮ್ಗೆ ಇಲ್ಲಿ ಕರೆದಿದ್ದೇನೆ. ಮೇಲೆ ಏನ್ ಬರ್ದಿದ್ದಾರೆ? ಸರ್ಕಾರದ ಕೆಲಸ ದೇವರ ಕೆಲಸ, ಸರ್ಕಾರದ ಕೆಲಸ ದೇವರ ಕೆಲಸ. ನಮ್ಮ ಸರ್ಕಾರ ಏನ್ ಘೋಷಣೆ ಮಾಡಿದೆ? ಕಾಯಕವೇ ಕೈಲಾಸ ಅಂತ ನಾವು ಘೋಷಣೆ ಮಾಡಿದ್ದೇವೆ. ನಮ್ಮ ಸರ್ಕಾರದ ಧ್ಯೇಯ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ, ಕಾಯಕವೇ ಕೈಲಾಸ. ಆ ಕಾಯಕವೇ ಕೈಲಾಸ ಅನ್ನೋದನ್ನ ಕೆಂಗಲ್ ಹನುಮಂತಯ್ಯನವರು ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಬರೆದಿದ್ದಾರೆ. ನಿಮ್ಗೆ ಯಾವುದೇ ದೇವ್ರು ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ನೀವು ಯಾವುದೇ ಜಾತಿ ಇರ್ಬೋದು, ಅದನ್ನ ನಿಮ್ಮ ಮನ್ಸಲ್ಲಿ ಇಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಆದ್ರೆ ಸರ್ಕಾರದ ಕೆಲಸ ಮಾಡುವಾಗ ಜನಗಳ ಕೆಲಸನೇ ದೇವರ ಕೆಲಸ ಅಂತ ತಿಳ್ಕೋಬೇಕು ತಾವು. ನೀವು ಕೈಲಾಸ ಮುಟ್ಟಬೇಕಾದ್ರೆ ಕಾಯಕನೇ ಮಾರ್ಗ ಅಂತ ತಿಳ್ಕೋಬೇಕು. ಆ ಎಚ್ಚರಿಕೆ ಕೊಡೋದಕ್ಕೋಸ್ಕರ ನಿಮ್ಗೆ ಇವತ್ತು ವಿಧಾನಸೌಧಕ್ಕೆ ಕರೆಸಿರುವಂತಹದ್ದು. ಯಾಕೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಕೈಯಿಂದ ನಾವು ಕೊಡಿಸ್ತಾ ಇದ್ದೀವಿ ನಿಮ್ಗೆ ನೇಮಕಾತಿ ಪತ್ರ ಅಂದ್ರೆ, ಈ ಒಂದು ಸಂದರ್ಭದ ಅರಿವಿರಬೇಕು, ಸರ್ಕಾರದ ಮೌಲ್ಯ ಏನು ಅನ್ನೋದು ನಿಮಗೆ ಮನವರಿಕೆ ಆಗಬೇಕು ಅಂತ ನೀವು ಕೊಡ್ತಾ ಇದ್ದೇವೆ. ಒಂದು ಪೈಸಾ ಇಲ್ಲದೆ ಇವತ್ತು ನಿಮ್ಗೆ ಸರ್ಕಾರದ ನೌಕರಿ ಸಿಕ್ಕಿದೆ. ಇದನ್ನ ನೀವು ಪೂರೈಸಬೇಕು ಅಂತ ಹೇಳಿದ್ರೆ, ನಿಮ್ಮ ಕುಟುಂಬ ಸಮೇತ ನೀವು ಬಂದಿದ್ದೀರಾ, ನಿಮ್ಮ ಮನೆಯಲ್ಲಿ ಇವತ್ತು ಹರ್ಷದ ವಾತಾವರಣ ಇದೆ. ಮನೆಯಲ್ಲಿ ಒಬ್ಬರಿಗೆ ಸರ್ಕಾರ, ಎಷ್ಟು ಜನಕ್ಕೆ ಸರ್ಕಾರಿ ನೌಕರಿಯಲ್ಲಿ ಯಾರಾದ್ರೂ ಇದ್ದಾರೆ ನಿಮ್ಮ ಕುಟುಂಬದಲ್ಲಿ ಗೊತ್ತಿಲ್ಲ, ಬಹುತೇಕರಿಗೆ ಮೊದಲನೇ ಬಾರಿ ಸರ್ಕಾರಿ ನೌಕರಿ ನಿಮ್ಮ ಕುಟುಂಬಕ್ಕೆ ಸಿಕ್ಕಿದೆ. ಏನಾದ್ರೂ ಆ ಋಣ ಇದ್ರೆ ಅದು ನನ್ಗೆ ತೀರಿಸ್ಬೇಡಿ. ನಿಮ್ಗೆ ಉದ್ಯೋಗ ಕೊಟ್ಟಿರೋದು ಈ Karnataka ದ ಜನ.
ನಿಮ್ಮ ಋಣ ತೀರಿಸ್ಬೇಕು ಅಂದ್ರೆ ಕೈಲಾದಷ್ಟು ಮಟ್ಟಿಗೆ ಪ್ರಾಮಾಣಿಕವಾಗಿ ಆ ಜನಗಳ ಸೇವೆ ಮಾಡೋದ್ರ ಮುಖಾಂತರ ಆ ಋಣವನ್ನು ತೀರಿಸ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಇನ್ನು ಮುಂದುವರೆದು ಇವತ್ತು ಮತ್ತೊಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸುಮಾರು 4000 ಹಾಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಾವು ಲ್ಯಾಪ್ಟಾಪ್ ಕ್ರೋಮ್ ಬುಕ್ ಅನ್ನ ಕೊಡ್ತಾ ಇದ್ದೇವೆ. ಯಾಕೆ ಕೊಡ್ತಾ ಇದ್ದೇವೆ ಅಂದ್ರೆ, ನಮ್ಮ VAOಗಳು ದಿನಾ ಬೆಳಿಗ್ಗೆ ಆದ್ರೆ ಅವರಿಗೆ ಟಪಾಲ್ ತಗೊಂಡೋಗಿ ಕೊಡೋದು, ಟಪಾಲ್ ಎತ್ಕೊಂಡು ಬರೋದು, ಇದೇ ಒಂದು ದಿನದಲ್ಲಿ ಅರ್ಧ ಮುಕ್ಕಾಲ್ ಕೆಲಸ. ಟಪಾಲು ಕೊಡೋದಕ್ಕೆ ತಾಲೂಕು ಆಫೀಸ್ಗೆ ಹೋಗ್ಬೇಕು, ವರದಿ ಕೊಡೋದಕ್ಕೆ, ಟಪಾಲು ಸ್ವೀಕರಿಸೋದಕ್ಕೂ ತಾಲೂಕು ಆಫೀಸ್ಗೆ ಹೋಗ್ಬೇಕು. ದಿನ ಅವರು ಅವ್ರ ಕೆಲಸ ಮಾಡೋದು ಬಿಟ್ಟು ಅರ್ಧ ಸಮಯ ನಮ್ಮ VAOಗಳದ್ದು ಇಲ್ಲಿ ಓಡಾಡೋದ್ರಲ್ಲಿ ನಡೀತಾ ಇದೆ. ಈ ಟಪಾಲ್ ಸಿಸ್ಟಮ್ 200 ವರ್ಷಗಳ ಹಳೆಯದು. ತಂತ್ರಜ್ಞಾನ ಇವತ್ತು ಬಹಳ ಬೆಳೆದಿದೆ. ಇಂಥ ಕಾಲದಲ್ಲೂ ಕೂಡ ನಾನೇ ಹೋಗ್ಬೇಕು, ಅಲ್ಲಿ ರಿಜಿಸ್ಟ್ರಲ್ಲಿ ಸೈನ್ ಹಾಕ್ಬೇಕು, ಟಪಾಲ್ ಎತ್ಕೊಂಡು ಬರಬೇಕು, ಇಲ್ಲಿ ವರದಿ ಮಾಡಬೇಕು, ವರದಿ ಅಂತ ತಗೊಂಡೋಗಿ ಮತ್ತೆ ಕೊಡಬೇಕು ಅಂದ್ರೆ ಏನಾದ್ರೂ ಅರ್ಥ ಇದೆಯಾ ಈ ವ್ಯವಸ್ಥೆಗೆ? ಇದರಿಂದ ನಮ್ಮ ಸಿಬ್ಬಂದಿಗೆ ಎಷ್ಟು ಅನಗತ್ಯ ಕೆಲಸ, ಅವ್ರ ಕೆಲಸ ಮಾಡೋದ್ ಬಿಟ್ಟು ಓಡಾಡೋದೇ ಒಂದು ಕೆಲಸ ಅವರಿಗೆ. ಈ ಸಿಬ್ಬಂದಿಯ ಮೇಲೆ ಹೊರೆಯನ್ನ ಕಡಿಮೆ ಮಾಡಬೇಕು ಅಂತ ಅವ್ರಿಗೆಲ್ಲ ನಾವು ಲ್ಯಾಪ್ಟಾಪ್ ಕೊಡ್ತಾ ಇದ್ದೇವೆ. ಜೊತೆಗೆ ಒಂದು ವರದಿ ಅಲ್ಲಿಂದ ಟಪಾಲ್ ಬರಬೇಕು ಅಂದ್ರೆ ಒಂದು ತಿಂಗಳು, ವರದಿ ವಾಪಸ್ ಹೋಗ್ಬೇಕು ಅಂದ್ರೆ ಒಂದು ತಿಂಗಳು, ಮಧ್ಯದಲ್ಲಿ ನಮ್ಗೆ ಅರ್ಜಿ ಕೊಟ್ಟಿರೋ ಜನ ಆಕಾಶ ಭೂಮಿ ನೋಡಿ ಪರಿತಪಿಸುವಂತ ಪರಿಸ್ಥಿತಿ ಇದೆ. ಇಷ್ಟು ಟೆಕ್ನಾಲಜಿ ಇಟ್ಕೊಂಡು ಒಂದು ಸೆಕೆಂಡಲ್ಲಿ ಶರವೇಗದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇರುವಾಗ ಈ ಟಪಾಲ್ ವ್ಯವಸ್ಥೆಯಿಂದ ಎಷ್ಟು ವಿಳಂಬ ಆಗ್ತಾ ಇದೆ ಜನಗಳಿಗೆ ನಾವು ಕೆಲಸ ಮಾಡೋದು, ಎಷ್ಟು ನಿಮ್ಮ ಸಮಯ ವ್ಯರ್ಥ ಆಗ್ತಾ ಇದೆ. ನೀವು ಕೆಲಸ ಆಗ್ಲಿಲ್ಲ ಅಂತ ಜನ ಅವರು ಉದ್ಯೋಗ ಬಿಟ್ಟು ನಮ್ಮ ಕಚೇರಿಗೆ ಅಲಿಯುವಂತದ್ದು ಅವ್ರದ್ದು ಎಷ್ಟು ಸಮಯ ವ್ಯರ್ಥ ಆಗ್ತಾ ಇದೆ, ಅದರಿಂದ ಅವರಿಗೆ ಎಷ್ಟು ತಲೆನೋವು, ಟೆನ್ಷನ್ನು, ಇವೆಲ್ಲ ಅವಾಯ್ಡ್ ಮಾಡ್ಬೋದು ತಂತ್ರಜ್ಞಾನವನ್ನು ಬಳಸ್ಕೊಂಡು. ಜೊತೆಗೆ ಎಷ್ಟೋ ಬಾರಿ ನಮ್ಮ ವಿಲೇಜ್ ಅಕೌಂಟೆಂಟು ರಿಪೋರ್ಟ್ ಕಳ್ಸಿರ್ತಾರೆ, ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಬಂದಿಲ್ಲ ಅಂತ ಹೇಳ್ತಾರೆ. ಅಲ್ಲಿಂದ ಇಲ್ಲಿಗೆ ಟಪಾಲ್ ಕಳ್ಸಿರ್ತಾರೆ, ಅಲ್ಲಿ ಎಲ್ಲೋ ಎಂಟ್ರಿ ಇದೆ, ಇಲ್ಲಿ ಕೇಳಿದ್ರೆ ಬಂದಿಲ್ಲ ಅಂತ ಹೇಳ್ತಾರೆ. ಈ ಟಪಾಲುಗಳು ಕಳೆದೋಗಿ ಕಳೆದೋಗಿ ಒಂದೊಂದು ಫೈಲು 2 ಸತಿ 3 ಸತಿ ಪುಟ್ಟಪ್ ಮಾಡೋದು. ಎಷ್ಟೋ ದಾಖಲೆಗಳು ಈ ಟಪಾಲ್ ವ್ಯವಸ್ಥೆಯಲ್ಲಿ ಶಾಶ್ವತವಾಗಿ ಕಳೆದು ಹೋಗಿದ್ದಾವೆ. ಇವೆಲ್ಲದಕ್ಕೂ ಒಂದು ಸಂಪೂರ್ಣ ವಿರಾಮ ಆಡಬೇಕು ಅಂತೇಳಿ ನಮ್ಮ ಇಲಾಖೆಯ ಎಲ್ಲ ಕೆಲಸ ಕಾರ್ಯಗಳನ್ನ ಡಿಜಿಟಲೀಕರಣ ಮಾಡಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಕಟ್ಟ ಕಡೆಯ ಅಧಿಕಾರಿ ಅಂತ ಹೇಳಿದ್ರೆ ವಿಲೇಜ್ ಅಕೌಂಟೆಂಟ್, ವಿಲೇಜ್ ಅಕೌಂಟೆಂಟ್ ಇಂದ ಮಿನಿಸ್ಟರ್ವರೆಗೆ ಎಲ್ಲಾ ದಾಖಲೆಗಳು ಕೂಡ, ಎಲ್ಲಾ ಫೈಲ್ಗಳು ಕೂಡ ಡಿಜಿಟಲ್ ರೂಪದಲ್ಲೇ ಕೆಲಸ ಆಗಬೇಕು ಅಂತ ನಾವು ತೀರ್ಮಾನವನ್ನ ಮಾಡಿ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಂಡಾಗ ಅವರು 4000 ಅಲ್ಲ 6000 ಲ್ಯಾಪ್ಟಾಪ್ ಕೊಡಿ ಅಂತ ನಮಗೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಕೊಟ್ಟಿದ್ದಾರೆ.
ಅದರಲ್ಲಿ ಇವತ್ತು 4,000 ವಿತರಣೆ ಮಾಡ್ತಾ ಇದ್ದೇವೆ. ಇದು ಹೋದ ವರ್ಷದ ಬಾಬತ್ತಲ್ಲಿ, ಈ ವರ್ಷದ ಬಾಬತ್ನಲ್ಲಿ ಇನ್ನೂ ಒಂದು 4,000 ಕೊಟ್ಟು ಈ ಅಂದ್ರೆ 25-26ನೇ ಸಾಲಿನಲ್ಲಿ ಎಲ್ಲಾ ವಿಲೇಜ್ ಅಕೌಂಟೆಂಟ್ಗಳನ್ನು ಕೂಡ ಆನ್ಲೈನ್ ನೆಟ್ವರ್ಕ್ಗೆ ತಗೊಂಡು ಬಂದು ಎಲ್ಲ ಕಡತ ವಿಲೇವಾರಿಯನ್ನು ಕೂಡ ಆನ್ಲೈನಲ್ಲೇ ಮಾಡಬೇಕು ಅಂತ. ಅದರಿಂದ ಸಿಬ್ಬಂದಿಯ ಮೇಲೆ ಒತ್ತಡ ಕಡಿಮೆ ಆಗಬೇಕು, ಕೆಲಸ ವಿಲೇವಾರಿ ವೇಗ ಆಗಬೇಕು, ಯಾವುದೇ ಕಳೆದು ಹೋಗಬಾರ್ದು, ಫೋರ್ಜರಿಗಳು ತಿದ್ದೋದಕ್ಕೆ ಅವಕಾಶ ಇಲ್ಲದ ಹಾಗೆ ಪಾರದರ್ಶಕವಾಗಿ ಕೆಲಸ ಆಗಬೇಕು ಅಂತೇಳಿ ಎಲ್ಲರಿಗೂ ಇ ಆಫೀಸ್ ನೆಟ್ವರ್ಕ್ಗೆ ತೆಗೆದುಕೊಳ್ಳುವಂತ ಕಾರ್ಯಕ್ರಮದ ಭಾಗವಾಗಿ ಇವತ್ತು 4,000 ವಿಲೇಜ್ ಅಕೌಂಟೆಂಟ್ಗಳಿಗೆ ಅವರಿಗೆ ಲ್ಯಾಪ್ಟಾಪ್ ಅನ್ನ ಕೊಡ್ತಾ ಇದ್ದೇವೆ. ಆನ್ಲೈನ್ ಮುಖಾಂತರ ಕೆಲಸ ಮಾಡೋದಕ್ಕೆ ಅವರಿಗೆ ಅನುಕೂಲ ಆಗುತ್ತೆ. ಅವರು ಹೇಳಿದ್ರು, ಎಲ್ಲ ನಮ್ಮ ಮೊಬೈಲಲ್ಲಿ ಕೆಲಸ ಮಾಡಬೇಕು, ನಮ್ಮದು ಡೇಟಾ ಯೂಸ್ ಆಗ್ತಾ ಇದೆ, ಇದರಿಂದ ನಮ್ಮದು ಖರ್ಚು ಬರ್ತಾ ಇದೆ ಅಂತ ಈ ಎಲ್ಲ ಲ್ಯಾಪ್ಟಾಪ್ಗಳಿಗೆ ಸರ್ಕಾರದಿಂದನೇ ಸಿಮ್ ಅನ್ನ ಹಾಕಿ ಸರ್ಕಾರದ ಖರ್ಚು, ಈಗ ಅವರ ಸ್ವಂತ ಖರ್ಚು ಆಗ್ತಾ ಇರೋದನ್ನ ತಪ್ಪಿಸಿ ಆ ಖರ್ಚು ಸರ್ಕಾರವೇ ಭರಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಇದ್ರ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಡಿಜಿಟಲ್ ಆಗಿ ಕೆಲಸ ಮಾಡೋದಕ್ಕೆ ಅವರಿಗೆ ಸೌಲಭ್ಯದ ಶಕ್ತಿಯನ್ನ ಕೊಡ್ತಾ ಇದ್ದೇವೆ, ತಂತ್ರಜ್ಞಾನ ಮತ್ತು ಸೌಲಭ್ಯದ ಶಕ್ತಿಯನ್ನ ಕೊಡ್ತಾ ಇದ್ದೇವೆ. ಮೂರನೇ ಕಾರ್ಯಕ್ರಮ ಇವತ್ತು ಹಳೇ ದಾಖಲೆಗಳೇನಿದಾವೆ ನಮ್ಮ ಇಲಾಖೆಯಲ್ಲಿ, ತಾಲೂಕ್ ಕಚೇರಿಗಳಲ್ಲಿ, ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ, ಸರ್ವೆ ಆಫೀಸ್ನಲ್ಲಿ, ಅವೆಲ್ಲವನ್ನು ಕೂಡ ಡಿಜಿಟಲೀಕರಣ ಮಾಡ್ತಾ ಇದ್ದೇವೆ. ಅಂದ್ರೆ ಅವುಗಳನ್ನೆಲ್ಲ ಸ್ಕ್ಯಾನ್ ಮಾಡ್ತಾ ಇದ್ದೇವೆ. ಮೂಲ ಮಂಜೂರಿ ರೆಕಾರ್ಡ್ಗಳು, IL, RR, MR record, ಕೈಬರಹ ಪಾಣಿಗಳು, ದರ್ಖಾಸ್ತು ವಹಿಗಳು, ದರ್ಖಾಸ್ತು ರಿಜಿಸ್ಟರು, ಅರ್ಜಿ ದರ್ಖಾಸ್ತು ಅರ್ಜಿಗಳದ್ದು, ಇವೆಲ್ಲ ಮೂಲ ದಾಖಲೆಗಳನ್ನ ಸ್ಕ್ಯಾನ್ ಮಾಡ್ತಾ ಇದ್ದೇವೆ ಒನ್ ಟೈಮಲ್ಲಿ. ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ ಅವು ಎಷ್ಟೋ ಕಳೆದೋಗ್ಬಿಟ್ಟಿದಾವೆ, ಅದರಿಂದ ಜನ ಪರಿತಪಿಸುವ ಹಾಗೆ ಆಗಿದೆ. ಒಂದು ದಾಖಲೆ ಕಳೆದೋಯ್ತು ಅಂದ್ರೆ ನಮ್ಮ ಭವಿಷ್ಯನೇ ನೀರು ಪಾಲಾದ ಆಗೋಗ್ಬಿಡುತ್ತೆ. ಇನ್ನು ಮುಂದೆ ಅಟ್ಲೀಸ್ಟ್ ಕಳೆದು ಹೋಗ್ಬಾರ್ದು. ಇನ್ ಕೆಲವರು ತಿದ್ದಿಬಿಟ್ಟಿದ್ದಾರೆ, ಯಾವ್ದ್ಯಾವ್ದೋ ಫೋರ್ಜರಿ ಎಲ್ಲ ಸೇರಿಸ್ಬಿಟ್ಟಿದ್ದಾರೆ. ಇನ್ನು ಮುಂದೆ ಫೋರ್ಜರಿ ಮಾಡೋದಕ್ಕೆ ಅವಕಾಶ ಇರಬಾರ್ದು. ಇನ್ ಕೆಲವು ಜನ ಒಂದು ರೆಕಾರ್ಡ್ ರೂಮಲ್ಲಿ ದಾಖಲೆ ತಗೋಬೇಕಾದ್ರೆ ಎಷ್ಟೋ ಬಾರಿ ಅಲಿಬೇಕಾಗಿದೆ. ಅವರು ಅಲ್ದು ಅಲ್ದು ಎಷ್ಟೋ ಜನ, ನಾನು ತಾಲೂಕ್ ಆಫೀಸ್ ವಿಸಿಟ್ ಮಾಡಿದಾಗ, ಸ್ವಾಮಿ 3 ತಿಂಗಳಿಂದ ಸುತ್ತುತ್ತಾ ಇದ್ದೀನಿ, ಇನ್ನ ನಮ್ಗೆ ದಾಖಲೆ ಸಿಕ್ಕಿಲ್ಲ ಅಂತ ಅಳಲು ತೋಳ್ಕೊಂಡಿದ್ದಾರೆ. ಹಾಗಾಗಿ ನಾವು ಈ ನಮ್ಮ ಕಚೇರಿಗಳಲ್ಲಿ ಇರ್ತಕ್ಕಂಥ ಎಲ್ಲ ಮೂಲ ದಾಖಲೆಗಳನ್ನ ಸ್ಕ್ಯಾನಿಂಗ್ ಮಾಡಿ, ಅವುಗಳನ್ನ ಇಂಡೆಕ್ಸ್ ಮಾಡಿ, ಕ್ಯಾಟಲಾಗಿಂಗ್ ಮಾಡಿ, ನಾಳೆ ದಿನ ಜನ ಮನೆಯಲ್ಲೇ ಕೂತ್ಕೊಂಡು ಸರ್ಟಿಫೈಡ್ ಕಾಪಿಗೆ ಅರ್ಜಿ ಹಾಕ್ಬೋದು. ಆನ್ಲೈನ್ ಮುಖಾಂತರ ಅವರಿಗೆ ಸರ್ಟಿಫೈಡ್ ಕಾಪಿಯನ್ನ ಕೊಡುವಂತ ಸೌಲಭ್ಯವನ್ನು ಕೂಡ ಇವತ್ತಿನಿಂದ ನಾವು ಮುಖ್ಯಮಂತ್ರಿಗಳ ಕೈಯಲ್ಲಿ ಆರಂಭವನ್ನ ಮಾಡಿಸಿದ್ದೇವೆ.
ಈಗಾಗಲೇ ಭೂ ಸುರಕ್ಷಾ ಕಾರ್ಯಕ್ರಮದಲ್ಲಿ 19 ಕೋಟಿ 49 ಲಕ್ಷ 247 ಪುಟಗಳನ್ನು ಆಲ್ರೆಡಿ ನಾವು ಸ್ಕ್ಯಾನ್ ಮಾಡಿದ್ದೇವೆ. 19.5 ಕೋಟಿ ಪುಟಗಳನ್ನು ಸ್ಕ್ಯಾನ್ ಮಾಡಿದ್ದೇವೆ. ಈ ಸ್ಕ್ಯಾನಿಂಗ್ ಕೆಲಸವನ್ನ ಏನೇ ಮಾಡಿ 2025ನೇ ಇಸ್ವಿಯಲ್ಲೇ ಮುಗಿಸ್ಬೇಕು ಅಂತಾನೂ ಕೂಡ ತೀರ್ಮಾನ ಮಾಡಿದ್ದೇವೆ. ಈ ವರ್ಷದ ಅಂತ್ಯಕ್ಕೆ ಬಹುಶಃ 80ರಿಂದ 100 ಕೋಟಿ ಪುಟಗಳ ಸ್ಕ್ಯಾನ್ ಮಾಡ್ದಂಗಾಗುತ್ತೆ. ಇದು ಯಾವ ರಾಜ್ಯದಲ್ಲೂ ಮಾಡಿಲ್ಲ, ನಮ್ಮ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೇವೆ. ಯಾಕೆ ಅಂದ್ರೆ ಜನಗಳಿಗೆ ಅವ್ರು ಬೇಕಾಗಿರೋ ರೆಕಾರ್ಡು ಫಿಂಗರ್ ಟಿಪ್ಸ್ ಅಲ್ಲಿ ಸಿಗಬೇಕು, ಅಲಿಯೋದು ತಪ್ಪಬೇಕು, ಕಳೆದೋಗುವಂತದಕ್ಕೆ ವಿರಾಮ ಆಡಬೇಕು, ತಿದ್ದೋದಕ್ಕೆ ಫೋರ್ಜರಿ ಮಾಡೋದಕ್ಕೆ ಅವಕಾಶ ಇರಬಾರ್ದು ಅಂತೇಳಿ ಒನ್ ಟೈಮ್ ಶಾಶ್ವತವಾಗಿ ಇರುವಂತಹ ಹಳೆ ದಾಖಲೆಗಳನ್ನ ನಾವು ಇವತ್ತು ಸ್ಕ್ಯಾನ್ ಮಾಡುವಂತ ಕೆಲಸ ಭೂ ಸುರಕ್ಷಾ ಯೋಜನೆಯನ್ನ ಮಾಡ್ತಾ ಇದ್ದೇವೆ. ಇವತ್ತಿನಿಂದ ಆನ್ಲೈನ್ ಅಲ್ಲಿ ಜನ ಅರ್ಜಿ ಸಲ್ಲಿಸೋದಕ್ಕೆ ಮುಖ್ಯಮಂತ್ರಿಗಳು ಆ ಚಾಲನೆಯನ್ನ ಕೊಟ್ಟಿದ್ದಾರೆ. ಸೊ ಇನ್ಮೇಲೆ ಆನ್ಲೈನಲ್ಲೇ ಅವರಿಗೆ ಬೇಕಾಗಿರುವಂತಹದನ್ನ ಅರ್ಜಿ ಸಲ್ಲಿಸಬಹುದು. ಅದು ಈಗಾಗಲೇ ಸ್ಕ್ಯಾನ್ ಆಗಿದ್ರೆ ನಾವು ಸರ್ಟಿಫೈಡ್ ಕಾಪಿ ಕೊಡ್ತೇವೆ. ಸ್ಕ್ಯಾನ್ ಆಗಿಲ್ಲ ಅಂದ್ರೆ ಅದನ್ನ ಫಸ್ಟ್ ಸ್ಕ್ಯಾನ್ ಮಾಡಿ ವೆರಿಫೈ ಮಾಡಿ ಸರ್ಟಿಫೈ ಮಾಡಿ ಕೊಡುವಂತ ಸೌಲಭ್ಯ ಇವತ್ತಿನಿಂದ ನಾವು ಆರಂಭ ಮಾಡ್ತಾ ಇದ್ದೇವೆ. ಒಂದು 15-20 ದಿನ ಟ್ರಯಲ್ ಮಾಡಿ ಅದಾದ ಮೇಲೆ ಕಡ್ಡಾಯವಾಗಿ ಆನ್ಲೈನಲ್ಲೇ ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ತರಬೇಕು ಅನ್ನುವಂಥ ವಿಚಾರವನ್ನ ನಾವು ಹೊಂದಿದ್ದೇವೆ. ಈ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳು ಜನಪರ ಬದಲಾವಣೆಯನ್ನ ನಮ್ಮ ಇಲಾಖೆಯಲ್ಲಿ ತರ್ತಾ ಇದ್ದೇವೆ. ಇದೇ ಬರುವ ತಿಂಗಳಿನಲ್ಲಿ ಕಂದಾಯ ಗ್ರಾಮ ಹಾಡಿಗಳು, ಹಟ್ಟಿಗಳು, ತಾಂಡಗಳು ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವರಿಗೆ ಕಂದಾಯ ಗ್ರಾಮದ ಸ್ಥಾನಮಾನ ಕೊಟ್ಟು ಅವರಿಗೆ ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಮತ್ತು ಮ್ಯೂಟೇಷನ್ನು. ಹಿಂದೆ ಒಂದು ಯಾವುದಾದ್ರೂ ಪಾಣಿಯಲ್ಲಿ ಮ್ಯೂಟೇಷನ್ ಆಗಬೇಕು ಅಂದ್ರೆ ಸರಾಸರಿ 30 ದಿನ ತೆಗೆದುಕೊಳ್ತಾ ಇತ್ತು. ಅಂಥದ್ದನ್ನ ಇವತ್ತು 66% ಮ್ಯೂಟೇಷನ್ ಲೆಸ್ ದೆನ್ 12 ಗಂಟೆಗಳಲ್ಲಿ ಮಾಡ್ತಾ ಇದ್ದೇವೆ. ಆ ರೀತಿಯ ಬದಲಾವಣೆ ತಗೊಂಡು ಬಂದಿದ್ದೇವೆ 66. ಇನ್ನ ಬಾಕಿ ಇರ್ತಕ್ಕಂಥದ್ದು ಕೂಡ 7 ಡೇ ನೋಟಿಸ್ ಪೀರಿಯಡ್ ಇದ್ರೆ 9 ದಿನದಲ್ಲಿ ಮಾಡ್ತಾ ಇದ್ದೀವಿ. 15 ದಿನ ನೋಟಿಸ್ ಪೀರಿಯಡ್ ಇರೋದು 17 ದಿನದಲ್ಲಿ ಮಾಡ್ತಾ ಇದ್ದೇವೆ. ಹಾಗೇನೆ ನಮ್ಮ ಸರ್ಕಾರ ಬಂದಾಗ ತಾಲೂಕು ತಹಶೀಲ್ದಾರ್ ನ್ಯಾಯಾಲಯದಲ್ಲಿ, ತಹಶೀಲ್ದಾರ್ ಕೋರ್ಟಲ್ಲಿ ಅವಧಿ ಮೀರಿದಂಥ ಕೇಸುಗಳು 10,774 ಬಾಕಿ ಉಳಿದಿದ್ದು, ಅವಧಿ ಮೀರಿದಂತಹ ಪ್ರಕರಣಗಳು. ಅದನ್ನ ಡ್ರೈವ್ ಮೋಡಲ್ಲಿ ತಗೊಂಡು 10,774 ಬಾಕಿ ಇದ್ದಂತಹದ್ದು ಇವತ್ತು ಎಷ್ಟು ಬಾಕಿ ಇದೆ ಅಂದ್ರೆ ಬರೀ 416 ಕೇಸು ಬಾಕಿ ಇದೆ. ಅಲ್ಲಿಗೆ 99% ಅವಧಿ ಮೀರಿದಂತಹ ಕೇಸುಗಳನ್ನ ತಹಶೀಲ್ದಾರ್ ಕೋರ್ಟಲ್ಲಿ ವಿಲೆ ಮಾಡಿದ್ದೇವೆ. AC ಕೋರ್ಟಲ್ಲಿ 69,800 ಕೇಸು ಇದ್ದುವು, ಅದು ಇವತ್ತು ಬರೀ ಒಂದು 28,000ಕ್ಕೆ ಇಳಿಸಿದ್ದೇವೆ. ಇನ್ನೂ ಸ್ವಲ್ಪ ಮಾಡುವಂತಹದ್ದು ಇದೆ, ಅದನ್ನ ಇನ್ನೊಂದು 4-5 ತಿಂಗಳಲ್ಲಿ ಅದನ್ನು ಕೂಡ ವಿಲೆ ಮಾಡ್ತೇವೆ. ಆದರೆ AC ಕೋರ್ಟಲ್ಲೂ ಕೂಡ 60% ಬಾಕಿ ಇದ್ದಂಥ ಕೇಸುಗಳನ್ನ ವಿಲೆ ಮಾಡಿಸಿದ್ದೇವೆ ಈಗಾಗಲೇ. ಅದೇ ರೀತಿಯಲ್ಲಿ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನಮ್ಮ ಕೆಲಸ ಕಾರ್ಯಗಳಿಗೆ ವೇಗ ತರಬೇಕು ಅಂತೇಳಿ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಅವರಿಗೆ ಬೇಕಾದಂಥ ಸಿಬ್ಬಂದಿಯನ್ನ ಕೊಟ್ಟು, ಸೌಲಭ್ಯಗಳನ್ನ ಕೊಟ್ಟು, ಹೊಸ ಹೊಸ ಇನ್ಸ್ಟ್ರೂಮೆಂಟ್ಸ್, ಈಗ ನಾವು ಲ್ಯಾಪ್ಟಾಪ್ ಕೊಡ್ತಾ ಇದ್ದೇವೆ, ಸರ್ವೆ ಇಲಾಖೆಯಲ್ಲಿ ರೋವರ್ಸ್ ಕೊಡ್ತಾ ಇದ್ದೇವೆ, ಡಿಜಿಟೈಸೇಷನ್ ಮಾಡ್ತಾ ಇದ್ದೇವೆ. ಈ ರೀತಿಯಾಗಿ ನಮ್ಮ ಇಲಾಖೆಗೆ ಬರ್ತಕ್ಕಂಥ ಹೇಳ್ತಾ ಹೋದ್ರೆ ಇನ್ನೂ ಬಹಳ ಹೇಳ್ಬೋದು. ಆಧಾರನ್ನ ನಾವು ಎಲ್ಲ ಭೂ ಮಾಲೀಕರ ಹೆಸರಿಗೆ ಜೋಡಣೆ ಮಾಡಿದ್ದೇವೆ. ಯಾಕೆ ಮಾಡಿದ್ದೇವೆ? ಹಿಂದೆ ಏನಾಗ್ತಾ ಇತ್ತು, ಕೃಷ್ಣ ಬೈರೇಗೌಡ ಅಂತ ನನ್ನ ಹೆಸರಿನಲ್ಲಿ ಜಮೀನಿದೆ, ಯಾರೋ ಒಬ್ಬ ಹೋಗ್ಬಿಟ್ಟು ನಾನೇ ಕೃಷ್ಣ ಬೈರೇಗೌಡ ಅಂತೇಳಿ ನನ್ನ ಜಮೀನನ್ನ ಅವನು ಇನ್ನೊಬ್ಬರಿಗೆ ಮಾರೋದಕ್ಕೆ ಅವಕಾಶ ಆಯ್ತು. ಇವತ್ತು ಆಧಾರ್ ಜೋಡಣೆ ಮಾಡಿರೋದ್ರಿಂದ, ಆಧಾರ್ ಚೆಕ್ ಆಗೋದ್ರಿಂದ ಈ ಒಂದು ನಕಲಿ ವ್ಯಕ್ತಿಗಳ ಸೃಷ್ಟಿ ಮಾಡಿ ಮಾರಾಟ ಮಾಡುವಂತಹದ್ದು, ಸೇಲ್ ಬೈ ಇಂಪರ್ಸನೇಷನ್, ಈ ಫ್ರಾಡ್ಗೆ ಕಡಿವಾಣ ಹಾಕ್ಲಿಕ್ಕೋಸ್ಕರ ನಾವು ಭೂ ಮಾಲೀಕರಿಗೆ ಆಧಾರ್ ಜೋಡಣೆಯನ್ನ ಮಾಡಿದ್ದೇವೆ. ಹಾಗೆ ಏನೋ ಸುಮಾರು ವರ್ಷಗಳಿಂದ ದರ್ಖಾಸ್ತಲ್ಲಿ ಮಂಜೂರಾಗಿದ್ದಂಥ ಜಮೀನುಗಳಿಗೆ ಅವಕ್ಕೆ ಪೋಡಿ ಆಗದೆ ಇದ್ದಂಥ ಕೇಸುಗಳನ್ನ ನಾವೇ ಹುಡುಕಿ ಇವತ್ತು ರೈತರ ಮನೆ ಬಾಗಿಲಿಗೆ ಹೋಗಿ ಅವುಗಳನ್ನ ಪೋಡಿ ಮಾಡಿಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಒಟ್ಟಾರೆ ನಮ್ಮ ಸರ್ಕಾರದ ಉದ್ದೇಶ ಜನಗಳ ಜೀವನಕ್ಕೆ ನೆಮ್ಮದಿಯನ್ನ ಕೊಡಬೇಕು. ನಮ್ಮ ಆಯುಕ್ತರು ಮಾತನಾಡ್ತಾ ಹೇಳಿದ್ರು, ಹುಟ್ಟಿನಿಂದ ಜನನದಿಂದ ಹಿಡಿದು ಮರಣದವರೆಗೆ ಯಾವುದಾದ್ರೂ ಒಂದು ಇಲಾಖೆಯ ಹೆಚ್ಚಿನ ಸಂಪರ್ಕ ಜನಗಳಿಗೆ ಇದೆ ಅಂದ್ರೆ ಅದು ಕಂದಾಯ ಇಲಾಖೆ. ಜನಗಳ ಜೀವನದ ಮೇಲೆ ವ್ಯಾಪಕ ಪರಿಣಾಮ ನಾವು ಬೀರ್ತೇವೆ. ಇಂಥ ಇಲಾಖೆ ನಾವು ಎಷ್ಟು ಜನಪರವಾಗಿ ಕೆಲಸ ಮಾಡಿದ್ರು ಕೂಡ ಸಾಲದು, ಇನ್ನಷ್ಟು ಪ್ರಯತ್ನ ನಾವು ಮಾಡಬೇಕು. ಯಾಕೆಂದ್ರೆ ಜನಗಳ ಜೀವನಕ್ಕೆ ನಾವು ಸಹಕಾರಿ ಆಗ್ಬೇಕೇ ಹೊರತು ಜನಗಳ ಜೀವನದ ಮೇಲೆ ನಾವು ಹೊರೆ ಆಗಬಾರದು. ಜನಗಳ ಜೀವನಕ್ಕೆ ಸಹಕಾರಿಯಾಗಿ ಕೆಲಸ ಮಾಡಬೇಕು. ಇವತ್ತು ಭೂ ವ್ಯಾಜ್ಯಗಳು, ಭೂ ದಾಖಲೆಗಳ ಸರಿಯಾಗಿ ನಿರ್ವಹಣೆ ಇಲ್ಲದೆ ಜನ ನೆಮ್ಮದಿಯನ್ನ ಕಳ್ಕೊಳ್ಳೋ ಹಾಗೆ ಆಗಿದೆ. ಅದಕ್ಕೆ ನಮ್ಮ ಸರ್ಕಾರದ ಧ್ಯೇಯ ಏನು ಅಂತ ಹೇಳಿದ್ರೆ ಭೂ ಗ್ಯಾರಂಟಿ. ಅಂದ್ರೆ ಭೂಮಿಯ ಮಾಲೀಕತ್ವಕ್ಕೆ ಗ್ಯಾರಂಟಿ ಇರಬೇಕು, ನೆಮ್ಮದಿ ಇರಬೇಕು ಅಂತೇಳಿ ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಜನಗಳಿಗೆ ಭೂ ಗ್ಯಾರಂಟಿ, ಭೂಮಿಯ ನೆಮ್ಮದಿ, ಮಾಲೀಕತ್ವದ ಖಾತ್ರಿ ಕೊಡಬೇಕು ಅಂತೇಳಿ ಎಲ್ಲ ಯೋಜನೆಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಹೇಳ್ತಾ ಹೋದ್ರೆ ಇನ್ನೂ ಜಾಸ್ತಿ ಇದಾವೆ. ಆದ್ರೆ ನಮ್ಮ ಮೂಲ ಉದ್ದೇಶ ಜನಗಳಿಗೆ ಜಮೀನಿನ ಮಾಲೀಕತ್ವದ ಗ್ಯಾರಂಟಿ ಇರಬೇಕು, ನೆಮ್ಮದಿಯಾಗಿ ಜೀವನ ಮಾಡಬೇಕು. ಅವರ ಸಮಯ ದುಡಿಲಿಕ್ಕೆ ಉಪಯೋಗ ಆಗಬೇಕು, ಅವರ ಸಮಯ ಅವರ ಸಂಸಾರದ ಏಳಿಗೆಗೆ ಉಪಯೋಗ ಆಗಬೇಕು. ನಮ್ಮ ಮನೆ ಬಾಗಿಲು ಸುತ್ತಕ್ಕಲ್ಲ, ನಮ್ಮ ಕಚೇರಿಗೆ ಅಲಿಯೋದಕ್ಕಲ್ಲ. ಇದು ನಮ್ಮ ಸರ್ಕಾರದ ಧ್ಯೇಯ. ಏನು ಅಂದ್ರೆ, ಕಂದಾಯ ಇಲಾಖೆಯ ನಿರ್ವಹಣೆ ಜನಗಳಿಗೆ ನೆಮ್ಮದಿ ಕೊಡುವ ದಿಕ್ಕಿನಲ್ಲಿ ಸಾಗಬೇಕು. ಹೇಳ್ದಷ್ಟು ಸಲೀಸಲ್ಲ. ಯಾಕೆಂದ್ರೆ ಕಾಲಾನುಕಾಲದಿಂದ ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ಆಗದೆ ಸ್ವಲ್ಪ ವ್ಯವಸ್ಥೆಗಳು ಜಡ್ಡುಗಟ್ಟಿದ್ದಾವೆ. ಆದರೆ ಇವತ್ತು ನಮ್ಮಲ್ಲಿ ಉತ್ತಮ ಅಧಿಕಾರಿಗಳ ತಂಡ ಇದೆ, ಉತ್ತಮ ಅಧಿಕಾರಿಗಳ ತಂಡ ಇದೆ ನಮಗೆ ಎಲ್ಲ ಹಂತದಲ್ಲಿಯೂ ಕೂಡ. ಅವರ ಸಹಕಾರದಿಂದ ಸುಧಾರಣೆಯ ಹಾದಿಯಲ್ಲಿ ಕಂದಾಯ ಇಲಾಖೆ ಸಾಗ್ತಾ ಇದೆ ಅಂತ ನಾನು ಧೈರ್ಯವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಯಾವುದೇ ಅಳುಕು ಇಲ್ಲ, ಉಳುಕು ಇಲ್ಲ. ನಮ್ಮಲ್ಲಿ ಕೆಳ ಹಂತದಲ್ಲೂ ಉತ್ತಮ ಅಧಿಕಾರಿಗಳಿದ್ದಾರೆ. ತುಂಬಾ ನಮ್ಮ ಅಧಿಕಾರಿಗಳ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಟೀಕೆ ಟಿಪ್ಪಣಿ ಆಗತ್ತೆ, ಅದು ಏನು ನನ್ನ ಕಿವಿಗೆ ಬೀಳ್ತಾ ಇಲ್ಲ ಅಂತ ಅಲ್ಲ, ಇದೆ, ಅದರಲ್ಲಿ ಸ್ವಲ್ಪ ನಿಜಾನೂ ಇದೆ, ನಾನು ಒಪ್ಕೊಳ್ತೇನೆ. ಆದ್ರೆ ಒಳ್ಳೆ ಕೆಲಸ ಮಾಡುವಂತ ಅಧಿಕಾರಿಗಳು ಕೂಡ ನಮ್ಮಲ್ಲಿ ಇದ್ದಾರೆ, ಜನಪರವಾಗಿ ಕೆಲಸ ಮಾಡುವಂತ ಪ್ರಾಮಾಣಿಕ ಅಧಿಕಾರಿಗಳು ಕೂಡ ನಮ್ಮಲ್ಲಿ ಇದ್ದಾರೆ. ಅವರ ಸಹಕಾರ ನಮ್ಮ ಜೊತೆಗೆ ಇದೆ. ಇನ್ನ ಕೆಲವರಿದ್ದಾರೆ, ಅವ್ರಿಗೇನಂದ್ರೆ ಹಿಂದೆ ಮೇಲಿನಿಂದ ಯಾರು ಹೇಳ್ದೋರಿಲ್ಲ, ಕೇಳ್ದೋರಿಲ್ಲ, ಸರಿಯಾಗಿ ಕೆಲಸ ಮಾಡಿ ಅಂತ ಮಾರ್ಗದರ್ಶನ ಮಾಡ್ದೋರಿಲ್ಲ. ಆದ್ರೆ ಇವತ್ತು ಸ್ವಲ್ಪ ಜನಪರವಾಗಿ ಕೆಲಸ ಮಾಡಿ ಅಂದ್ರೆ ಕೆಲವರು ಬದಲಾಗಿ ಒಳ್ಳೆ ಕೆಲಸ ಮಾಡ್ತಾ ಇರುವಂತ ಅಧಿಕಾರಿಗಳು, ಅದು ಒಂದು ವರ್ಗ ಇದೆ. ಇನ್ನ ಕೆಲವರು ಸ್ವಲ್ಪ ಮಿತಿ ಮೀರಿದವರು ಇದ್ದಾರೆ, ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಐದು ಬೆರಳು ಸಮಾನ ಇರೋದಿಲ್ಲ ಅಂದಾಗೆ ಎಲ್ಲ ರೀತಿಯ ಅಧಿಕಾರಿಗಳು ಇದ್ದಾರೆ. ನಾವು ಇಡೀ ಕಂದಾಯ ಇಲಾಖೆ ನಮ್ಮದು ಒಂದು ಟೀಮ್, ಒಂದು ಪರಿವಾರ. ಪರಿವಾರದಲ್ಲಿ ಬಹಳ A1 ಇದ್ದಾರೆ, B ಕ್ಯಾಟಗರಿನೂ ಇದ್ದಾರೆ, C ಕ್ಯಾಟಗರಿನೂ ಇದ್ದಾರೆ. ಆದ್ರೆ ಎಲ್ಲರನ್ನ ಜೊತೆಯಾಗಿ ತೆಗೆದುಕೊಂಡು ಅಂತಿಮವಾಗಿ ಜನಗಳಿಗೆ ಒಳ್ಳೆ ಕೆಲಸ ಮಾಡಬೇಕು ಅಂತ ದಿಕ್ಕು ಇದು ನಮ್ಮ ಮುಖ್ಯಮಂತ್ರಿಗಳು ನಮಗೆ ಕೊಟ್ಟಿರ್ತಕ್ಕಂತಹ ಧ್ಯೇಯ ಉದ್ದೇಶ. ನಮ್ಮ ಇಲಾಖೆಗೆ ಕಂದಾಯ ಇಲಾಖೆ ಜನಗಳಿಗೆ ಅನುಕೂಲ ಮಾಡಬೇಕು ಬಿಟ್ಟು ಜನಗಳ ಜೀವನದ ಮೇಲೆ ಹೊರೆ ಆಗಬಾರದು. ನನ್ಗೆ ನೋಡಯ್ಯ, ನಿನ್ಗೆ ಕಂದಾಯ ಇಲಾಖೆ ಜವಾಬ್ದಾರಿ ಕೊಡ್ತಾ ಇದ್ದೀನಿ ಅಂತ ಅನೌನ್ಸ್ ಆಗೋದಕ್ಕೆ ಮೊದಲು ಹೇಳ್ಬಿಟ್ಟು ಆವಾಗ ಹೇಳಿದ್ರು, ನೋಡಿ ಅಲ್ಲಿ ಜನಕ್ಕೆ ತುಂಬಾ ಸಮಸ್ಯೆ ಇದೆ, ಇದನ್ನ ಸುಧಾರಣೆ ಮಾಡೋದಕ್ಕೋಸ್ಕರ ನಿನ್ಗೆ ಕೊಡ್ತಾ ಇದ್ದೀನಿ, ಬರೀ ರೆವಿನ್ಯೂ ಮಿನಿಸ್ಟರ್ ಅಂತ ಓಡಾಡೋದಕ್ಕೆ ಅಲ್ಲ ಅಂತ ನನ್ಗೆ ಆವತ್ತೇ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಜನಪರವಾಗಿ ಕೆಲಸ ಮಾಡಬೇಕು ಅಂತ. ಕಂದಾಯ ಇಲಾಖೆ ಸರ್ಕಾರದ ಮಾತೃ ಇಲಾಖೆ ಅಂತ ಮಾತಾಡ್ತಾರೆ. ಹೊಸದಾಗಿ ಇವತ್ತು ತಾವು ಸೇವೆಗೆ ಸೇರ್ತಾ ಇದ್ದೀರಾ, ಕಂದಾಯ ಇಲಾಖೆ ಮಾತೃ ಇಲಾಖೆ ಅಂತ ಮಾತನಾಡ್ತಾರೆ. ಅಷ್ಟು ಜವಾಬ್ದಾರಿ ನಮ್ಮ ಮೇಲೆ ಇದೆ. ಸರ್ಕಾರದ ಬೆನ್ನೆಲುಬು ಅಂತ ಹೇಳ್ಬೋದು ಕಂದಾಯ ಇಲಾಖೆ. ಇವತ್ತು 1000 ಜನ ತಾವೇನು ಪ್ರವೇಶ ಮಾಡ್ತಾ ಇದ್ದೀರಾ, ಇಂತಹ ಒಂದು ಮಹತ್ವದ ಇಲಾಖೆ, ಸರ್ಕಾರದ ಮಾತೃ ಇಲಾಖೆಯಲ್ಲಿ ಇವತ್ತು ತಮಗೆ ಕೆಲಸ ಮಾಡುವಂತ ಸೌಭಾಗ್ಯ ಸಿಕ್ಕಿದೆ. ದಯವಿಟ್ಟು ಇದನ್ನ ಗಮನದಲ್ಲಿಟ್ಕೊಳ್ಳಿ.
6,33,916 ಜನಗಳ ಪೈಕಿ ಇವತ್ತು ಉದ್ಯೋಗ ಸಿಕ್ಕಿರೋದು ಬರೀ 1,000 ಜನಕ್ಕೆ. ನಿಮ್ಮ ಸೌಭಾಗ್ಯ ಎಷ್ಟು ಅನ್ನೋದನ್ನ ಅದರಲ್ಲೇ ತಾವು ಅರ್ಥ ಮಾಡ್ಕೊಳ್ಳಿ. ಇದನ್ನ ದಯವಿಟ್ಟು ಮರಿಬೇಡಿ, ಮರೆಯಬೇಡಿ. ನಾನು ಕೂಡ ಈಗ 6ನೇ ಬಾರಿ ಶಾಸಕನಾಗಿದ್ದೇನೆ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅಂತವರಿಗೆ ನೋಡಿ ನಮಗೂ ಕೂಡ 6 ಬಾರಿ ಆದರೂ ಕೂಡ ಯಾವ ಉದ್ದೇಶಕ್ಕೆ ನಾವು ಸಾರ್ವಜನಿಕ ಜೀವನಕ್ಕೆ ಬಂದಿದ್ದೇವೆ ಅಂತ ನಾನು ಕೂಡ ಮರ್ತಿಲ್ಲ. ನಾವ್ಯಾರು 24 ಕ್ಯಾರೆಟ್ ಗೋಲ್ಡ್ ಅಲ್ಲ, ಅಪರಂಜಿ ಅಲ್ಲ, ಯಾರು ಸ್ಫಟಿಕ ಅಲ್ಲ. ಜೀವನದಲ್ಲಿ ಎಲ್ಲ ಸ್ವಲ್ಪ ನ್ಯೂನ್ಯತೆಗಳಿರ್ತವೆ, ಆದ್ರೆ ಮೂಲ ಉದ್ದೇಶ ಸಾರ್ವಜನಿಕ ಸೇವೆ. ಅದನ್ನ ನಾವು ಎಂದಿಗೂ ಕೂಡ ಮರೆಯಬಾರದು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಆ ಕಾರಣಕ್ಕೆ ನಿಮ್ಮನ್ನ ಇವತ್ತು ವಿಧಾನಸೌಧಕ್ಕೆ ಕರೆಸಿರ್ತಕ್ಕಂತಹದ್ದು. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ತೀರಾ. ಇವತ್ತು ಈ ಇಲಾಖೆಯಲ್ಲಿ ಇಂತಹ ಒಂದು ನೌಕರಿ ಸಿಕ್ಕಿರುವುದು ಎಷ್ಟು ನಿಮಗೆ ಜೀವನದಲ್ಲಿ ಸೌಭಾಗ್ಯದ ದಿನ ಅನ್ನೋದನ್ನ ನೀವು ಮರೆಯೋದಿಲ್ಲ. ಆ ಕಾರಣಕ್ಕಾಗಿಯೇ ಇವತ್ತು ಇಂತಹ ಒಂದು ಕಾರ್ಯಕ್ರಮದ ಮುಖಾಂತರ ತಮಗೆ ನೇಮಕಾತಿ ಪತ್ರವನ್ನು ವಿತರಣೆ ಮಾಡ್ತಾ ಇದ್ದೇವೆ. ಇದು ಎಂದೆಂದಿಗೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಉಳಿಯಲಿ, ನಿಮ್ಮಿಂದ Karnataka ದ ಜನಗಳಿಗೆ ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತಾ ನನ್ನ 4 ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.